ಹಾಯ್, ನಮಸ್ತೆ. ನಾನಿವತ್ತು ಒಂದು ಗುಜರಾತಿ ಡಿಶ್ನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದರ ಹೆಸರು ಬಂದು ಉಂದಿಯೋ. ಸೊ ಉಂದಿಯೋ ಅಂದರೆ ಮೇನ್ ಏನು ಅಂತಂದರೆ ಮೆಂತೆ ಸೊಪ್ಪಿನ ಬಾಲ್ಸ್, ಮೆಂತೆ ಸೊಪ್ಪಿನ ಬಾಲ್ಸ್ ಇಂದ ಮಾಡೋ ಅಂಥ ಒಂದು ಕರ್ರಿ. ಸೊ ಅದನ್ನು ಹೇಗೆ ಮಾಡ್ತಾರೆ, ಏನೇನೆಲ್ಲ ಹಾಕ್ತಾರೆ ಈ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಬೌಲಲ್ಲಿ ಮೆಂತೆ ಸೊಪ್ಪನ್ನ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಒಂದು ತ್ರೀ ಟು ಫೋರ್ ಸ್ಪೂನ್ಸಷ್ಟು ಕಡಲೆ ಹಿಟ್ಟು ಸೇರಿಸ್ಕೊಂಡು ಖಾರಕ್ಕೆ ಖಾರದ ಪುಡಿ, ಹಾಗೆ ಅರಿಶಿನ, ಜೊತೆಗೆ ಓಮ್ ಕಾಳುಗಳನ್ನ ಹಾಕ್ತಾಯಿದ್ದೀನಿ. ಓಮ್ ಕಾಳನ್ನ ಹಾಕಿ ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಕಲಸ್ಕೊಳ್ತಾ ಇದ್ದೀನಿ. ಸೊ ಇದು ತುಂಬ ನೀರು ಹಾಕಿ ಕಲಸ್ಕೊಳ್ಬಾರ್ದು, because ನಾವು ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ಹೊತ್ತಾದಮೇಲೆ ಅದು ತುಂಬ ಸಾಫ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಸ್ವಲ್ಪ ದೋನ ಸ್ವಲ್ಪ ಟೈಟಾಗಿ ನಾವು ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಲೈಕ್ ತುಂಬ ನೀರು ಹಾಕಿ ಫ್ಲೋಯಿ ಕನ್ಸಿಸ್ಟೆನ್ಸಿ ಇತ್ತು ಅಂತಂದರೆ ನಮಗೆ ಇಲ್ಲಿ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಮಗೆ ಈಸಿಯಾಗಿ ಉಂಡೆಗಳು ಮಾಡ್ಬೋದು. ಹಾಗೆ ಅದನ್ನು ನಾವು ಡೀಪ್ ಫ್ರೈ ಕೂಡ ಮಾಡೋದ್ರಿಂದ ಸ್ವಲ್ಪ ನೀರು ಕಡಿಮೆನೇ ಹಾಕಿ ನಾವಿಲ್ಲಿ ಬಾಲ್ಸ್ನ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನಿಲ್ಲಿ ಮಾ ಇವಾಗ ದೋ ರೆಡಿ ಆಗಿದೆ. ಇದರಿಂದ ಇವಾಗ ಚಿಕ್ಕ ಚಿಕ್ಕ ಬಾಲ್ಸ್ಗಳನ್ನ ನಾನು ಮಾಡ್ಕೊಳ್ತೀನಿ. ಸೊ ಇದು ಬಂದು ನೀವು ಇದನ್ನು ಹೀಗೆ ಕೂಡ ತಿನ್ಬೋದು, ಯಾಕಂದರೆ ಇದನ್ನು ಡೀಪ್ ಫ್ರೈ ಮಾಡ್ತೀವಿ. So same as it is ನಾವು ಬಜ್ಜಿ ಎಲ್ಲ ಮಾಡ್ತೀವಲ್ಲ, ಅದೇ ರೀತಿ ಇದನ್ನು ಡೀಪ್ ಫ್ರೈ ಮಾಡಿ ಇಟ್ಕೊಳ್ತೀವಿ. ಸೊ ಸ್ವಲ್ಪ ಇದು ನಾವು ಕಡಲೆ ಹಿಟ್ಟು ಹಾಕಿರೋದ್ರಿಂದ ನಮಗೆ ಸ್ವಲ್ಪ ಬೋಂಡ ರೀತಿಯೇ ಬರುತ್ತೆ ಟೇಸ್ಟ್. ಹಾಗಾಗಿ ಅದನ್ನು ಹಾಗೆ ಕೂಡ ತಿನ್ಬೋದು. ಓನ್ಲಿ the thing is ಕಹಿ ಬರುತ್ತೆ ಅಷ್ಟೇ, ಬಟ್ ಜಾಸ್ತಿ ಕಹಿ ಏನಿರೋದಿಲ್ಲ. ಸೊ ಇದನ್ನು ನಾನು ಡೀಪ್ ಫ್ರೈ ಮಾಡಿ ತೊಗೊಂಡು ಬರ್ತೀನಿ. ಸೊ ಇಲ್ಲಿ ನಾವು ನೋಡ್ಬೋದು, ನಾನು ಡೀಪ್ ಫ್ರೈ ಮಾಡಿ ರೆಡಿ ಮಾಡಿ ಇದನ್ನು ಇಟ್ಕೊಂಡಿದ್ದೀನಿ. ಸೊ ಇದೊಂದು ನಮಗೆ ರೆಡಿ ಆಗಿಬಿಟ್ರೆ ಮಿಕ್ಕಿದ್ದೆಲ್ಲ ನಾವು ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ಸೊ ಇವಾಗ ಮೆಂತ್ಯ ಸೊಪ್ಪಿನ ಬಾಲ್ಸ್ ರೆಡಿಯಾಗಿದೆ. ಸೊ ನಾನು ಇದನ್ನು ರೆಡಿ ಮಾಡಿ ಒಂದು ಟಿಶ್ಯೂ ಮೇಲೆ ಹಾಕಿ ಸೈಡಲ್ಲಿ ಇಟ್ಟಿರ್ತೀನಿ. ಒಂದು ಪ್ಯಾನ್ ಇಟ್ಟು, ಸೊ ಪ್ಯಾನ್ ಬಿಸಿ ಆದ ನಂತರ ಆಯಿಲ್ ಹಾಕಿ ಆಯಿಲ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಸೊ ನಾನಿಲ್ಲಿ just tea three table spoon ಅಷ್ಟೇ ತೊಗೊಂಡಿದ್ದೀನಿ ಆಯಿಲ್ನ. ಸೊ ಆಯಿಲ್ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕಿದ್ದೀನಿ. ಜೊತೆಗೆ ಇಲ್ಲಿ ನಾನು ಹಸಿ ಬಟಾಣಿನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಹಸಿ ಬಟಾಣಿನ ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ, because ಆಮೇಲೆ ಎಲ್ಲ ನಾವಿನ್ನೂ ತರಕಾರಿಗಳನ್ನ ಹಾಕ್ತೀವಲ್ಲ, ಹಾಗಾಗಿ ನಾನಿಲ್ಲಿ ಫಸ್ಟ್ ಹಸಿ ಬಟಾಣಿನ ಸ್ವಲ್ಪ ಫ್ರೈ ಮಾಡಿಕೊಂಡು ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಅವರೆಕಾಯಿ ಸೀಸನ್ ಇರೋದ್ರಿಂದ ಅವರೆಕಾಯಿ ಸೇರಿಸ್ಕೊಂಡು ಒಂದು ಸಣ್ಣ ಆಲೂಗಡ್ಡೆನ ಕ್ಯೂಬ್ಸ್ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಉದ್ದ ಬದನೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾವಿನ್ನು ಆನಿಯನ್ ಮತ್ತು ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಬಿಫೋರ್ that ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ರೆ ನಮಗೆ ಇದು ಪ್ರಾಪರಾಗಿ ಕುಕ್ ಆಗುತ್ತೆ. ಇವಾಗ ನಾನು ಆನಿಯನ್ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಬೋದು. ಹಾಗೆ ಒಂದು ಟೊಮ್ಯಾಟೊನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಎಷ್ಟೇ ತರಕಾರಿ ಅಲ್ದಿರ ನಾವಿನ್ನೂ ಬಾಳೆಕಾಯಿ ಸೇರಿಸ್ಕೊಳ್ಬೋದು, ಹಾಗೆ ಗೋರಿಕಾಯಿ ಸೇರಿಸ್ಕೊಳ್ಬೋದು. ಜೊತೆಗೆ ಈ ದಪ್ಪ ದಪ್ಪ ಬಟಾಣಿ ಬರುತ್ತಲ್ವ, ಸೊ ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಸೊ ಇದಕ್ಕೆ ಇಂಥದ್ದೇ ತರಕಾರಿ ಹಾಕಬೇಕಂತ ಏನೂ ಇಲ್ಲ. ಸೊ ಪ್ರತಿಯೊಂದು ತರಕಾರಿ ಅಂದರೆ ಮಸಾಲೆ ಹಾಕಿ ನಾವು ಏನೇನು ತರಕಾರಿಗಳನ್ನ ಉಪಯೋಗಿಸ್ತೀವಿ ಆ ತರಕಾರಿಗಳನ್ನ ನಾವಿಲ್ಲಿ ಸೇರಿಸ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಕ್ಯಾರೆಟ್ ಹಾಕೋಕ್ಕಾಗಲ್ಲ, ಬೀನ್ಸ್ ಹಾಕೋಕ್ಕಾಗಲ್ಲ, ಹಾಗೆ ಬೀಟ್ರೋಟ್ ಹಾಕೋಕ್ಕಾಗಲ್ಲ. ಇದು ಬಿಟ್ಟು ಬೇರೆ ತರಕಾರಿಗಳನ್ನ ನಾವಿಲ್ಲಿ ಸೇರಿಸ್ಕೊಳ್ಬೋದು. ಸೊ ಈ ಗುಜರಾತಿ ಅವರು ಏನು ಮಾಡ್ತಾರೆ, ಅವ್ರದ್ದು ಅವ್ರ ಕಡೆ ಸ್ವಲ್ಪ ತರಕಾರಿಗಳನ್ನ ತಿಂತಾರಲ್ವ, ಸೊ ಅದಷ್ಟನ್ನು ಸೇರಿಸ್ಕೊಂಡು ಒಂದು ದೊಡ್ಡ ಮಡಕೆನಲ್ಲಿ ಮಾಡ್ತಾರೆ ಇದನ್ನು. ಸೊ ನಾವಿಲ್ಲಿ ತುಂಬ ಸಿಂಪಲ್ಲಾಗಿ ತೋರಿಸಿದ್ದೀನಿ. ಸೊ ಇದೆಲ್ಲ ಫ್ರೈ ಆದಮೇಲೆ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡರ್ ಹಾಕಿ ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪೌಡರ್ನ ಸೇರಿಸ್ಕೊಂಡು ಇದನ್ನು ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ಸೊ ಚೆನ್ನಾಗಿ ನಾವೇನು ಚಿಲ್ಲಿ ಪೌಡರು ಧನಿಯಾ ಪೌಡರ್ ಹಾಕಿದ್ವಲ್ಲ ಅದನ್ನು ತರಕಾರಿಗಳಿಗೆ ಹೊಂದಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೇನ್ ಟೇಸ್ಟ್ ಏನು ಕೊಡೋದು ಅಂತಂದರೆ ನಾವೇನು ಮೆಂತೆ ಬಾಲ್ಸ್ ಮಾಡ್ಕೊಂಡಿದ್ವಲ್ಲ ಅದೇ ಮೇನ್ ಟೇ ಟೇಸ್ಟ್ ಕೊಡೋದು. Because ಒಂದು ಸರ್ತಿ ನಾವು ಇದು ಕುಕ್ ಆಗಬೇಕಾದ್ರೆ ಅದು ಮೆಂತೆ ಬಾಲ್ಸ್ನ ಹಾಕಿದ್ರೆ ಒಳ್ಳೆಯ ರುಚಿ ಬರುತ್ತೆ. ಸೊ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದ ಮಸಾಲೆಗಳನ್ನ ಸೇರಿಸೋ ಅಗತ್ಯ ಇಲ್ಲ, ಮಸಾಲೆ ರುಬ್ಬಬೇಕನ್ನೋ ನೆಸೆಸಿಟಿ ಇಲ್ಲ. ಸೊ ಜಸ್ಟ್ ವೆರಿ ಸಿಂಪಲ್ ಮೆಥಡಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಒಂದು ಲಿಡ್ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. Because ಸ್ವಲ್ಪ ಬಾಯ್ಲ್ ಬಂದರೆ ಚೆನ್ನಾಗಿರುತ್ತೆ. ಸೊ ಇದು ಇವಾಗ ನೀವು ನೋಡ್ಬೋದು. ಸೊ ತರಕಾರಿ ಎಲ್ಲ ಚೆನ್ನಾಗಿ ಕುಕ್ಕಾಗಿ ಬಾಯ್ಲ್ ಬರ್ತಾಯಿದೆ. ಈ ಟೈಮ್ನಲ್ಲಿ ನಾನು ಚೆನ್ನಾಗಿ, because ಆಲೂಗಡ್ಡೆ ನಾವು ಬೇಯಿಸಿ ಹಾಕಿಲ್ಲ, ಹಾಗೆ ಹಾಕಿರೋದ್ರಿಂದ ಆಲು ಆಲೂಗಡ್ಡೆ ಚೆನ್ನಾಗಿ ಕುಕ್ ಆಗಬೇಕು. ಇವಾಗ ನಾನು ಮೆಂತೆ ಬಾಲ್ಸ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಈ ಮೆಂತೆ ಸೊಪ್ಪಿನ ಬಾಲ್ಸ್ ಇವಾಗ ಹಾಕಿದ್ರೆ ಖಂಡಿತವಾಗ್ಲೂ ಕಹಿ ಬರಲ್ಲ. ಸೊ ಮೆಂತೆ ಸೊಪ್ಪನ್ನ ಕಹಿ ಅಂತ ತುಂಬ ಜನ ತಿನ್ನಲ್ಲ, ಬಟ್ ಈ ರೀತಿ ಮಾಡ್ಕೊಂಡು ನೀವು ತಿಂದರೆ ಡೆಫಿನೆಟಾಗಿ ನಿಮಗೆ ಕಹಿ ಅನಿಸಲ್ಲ. ಸೊ ಇವಾಗ ನಾನು ಇದಕ್ಕೆ ನೀಟಾಗಿ ಮಿಕ್ಸ್ ಮಾಡಿ, ಹೇಗಿದ್ರೂ ನಾವು ನೀರು ಹಾಕಿದ್ದೀವಲ್ಲ, ಸೊ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇದಕ್ಕೆ ನೋಡಿಕೊಂಡು ನಾವು ನೀರು ಹಾಕ್ಕೊಳ್ಬೇಕಾಗುತ್ತೆ, because ಜಾಸ್ತಿ ನೀರು ಹಾಕಿದ್ರೆ ಟೇಸ್ಟ್ ಹೊರಟೋಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, because ನಾವು ಆ ಮೆಂತೆ ಬಾಲ್ಸ್ ಹಾಕಿದ್ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ ಗ್ರೇವಿ ಥರ. ಹಾಗಾಗಿ ನಾವು ನೋಡ್ಕೊಂಡು ನೀರು ಹಾಕ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ರೆಡಿಯಾಗಿದೆ ಇವಾಗ, ನೀವು ನೋಡ್ಬೋದು. ನೀರು ಹಾಕಿದ್ಮೇಲೆ ನೀರು ನೀರು ಥರ ಆಗೋಗುತ್ತೆ ಕನ್ಸಿಸ್ಟೆನ್ಸಿ ಅಂತ ಅಂದ್ಕೊಳ್ಬೋದು, ಬಟ್ ಖಂಡಿತವಾಗ್ಲೂ ಇಲ್ಲ, ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ನಾನು ಹೇಳ್ದಾಗೆ ಎಲ್ಲ ರೀತಿ ತರಕಾರಿಗಳನ್ನ ಹಾಕಿ ಕೂಡ ಮಾಡಿಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ನೀವು ನೋಡ್ಬೋದು ಇಲ್ಲಿ ರೆಡಿ ಆಗಿದೆ. ಸೊ ಮೆಂತೆ ಬಾಲ್ಸ್ ಏನು ನಾವು ಹಾಕಿದ್ವಲ್ಲ ಡೀಪ್ ಫ್ರೈ ಮಾಡಿ, ಅದು ಕೂಡ ಕುಕ್ ಆಗಬೇಕು, ಇದ್ರ ಜೊತೆ ನೀಟಾಗಿ ಹೊಂದ್ಕೊಳ್ಬೇಕು. ಅದು ಕೂಡ ಕುಕ್ಕಾಗಿ ಒಳ್ಳೆ ಅರೋಮ ಬರ್ತಾಯಿತ್ತು ನನಗಂತೂ ಇದು ಮಾಡಬೇಕಾದ್ರೆ. ಸೊ ತುಂಬ ಇದು ದೋಸೆಗಾಗಿರ್ಬೋದು, ಹಾಗೆ ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್. ಸೊ ಯಾವಾಗಲೂ ಒಂದೇ ರೀತಿ ಪಲ್ಯ ಮಾಡ್ಕೊಳ್ಳೋ ಬದಲು ಈ ರೀತಿ ಡಿಫ್ರೆಂಟಾಗಿ ಮಾಡಿದ್ರೆ ಮನೇಲೂ ಖುಷಿ ಆಗುತ್ತೆ. ಹಾಗೆ ಗುಜರಾತಿಯವರು ಇದಕ್ಕೆ ಶುಗರ್ ಸೇರಿಸ್ತಾರೆ, ಬಟ್ ನಾನಿಲ್ಲಿ ಶುಗರ್ ಸೇರಿಸಿಲ್ಲ, ಹಾಂ ಹೀಗೆ ಬ್ಯಾಲೆನ್ಸ್ ಮಾಡಿದ್ದೀನಿ. ಹಾಗೆ ಕೊರಿಯಂಡರ್ ಹಾಕಿ ಇಲ್ಲಿ ಗಾರ್ನಿಷ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಮಾಡಿ ನೀವು ನಿಮ್ಮ ಮನೇಲಿ ಸರ್ವ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.